ರೀ ರೀ ಇದೊಂದ್ಕಿತ ತಪ್ಪಾಯ್ತು, ಬಿಟ್ಬಿಡ್ರಿ. ನಮ್ಮ ಅವ್ವನ ಮನೆ ಬಾಗ್ಲು ಗಂಟೆ ಎಳ್ಕೊಂಬಂದಿರಲ್ರಿ, ಬಿಟ್ಬಿಡ್ರಿ. ನಿಂದ ಅಮ್ಮಯ್ಯ ಅಂತೀನಿ, ಇದೊಂದ್ಕಿತ ತಪ್ಪಾಯ್ತ್ರಿ.
ಏನೇ ತಪ್ಪಾಗದು, ಏನೇ ತಪ್ಪಾಗದು? ಹಾಂ, ತಪ್ಪು ಆಗ್ಬಾರ್ದು, ಒಪ್ಪು ಆಗ್ಬಾರ್ದು. ಹೋಗು. ಹಾಂ, ನಿಮ್ಮ ಅವ್ವನ ಮನೆ ಯಾಕ ಬಿದ್ದಿರು? ನಾನಂತೂ ನಿಮ್ಮ ಅವ್ವನ್ ಹೋಗು, ನಿಮ್ಮ ಅವ್ವನ ನಿಮ್ಮ ಅಪ್ಪನ ಎಲ್ಲರನ್ನು ಹೊರಕ್ಕೆ ಹೋಗು, ನಿಮ್ಮ ಅಣ್ಣನ ನಿಮ್ಮ ಅತ್ತಿಗೆನ ಎಲ್ಲರನ್ನು ಬರ್ಲಿ ಹೊರಕ. ಹಾಂ, ನಿನ್ನೆಂತ ನಾಟಕತಿ ಅಂತ ಗೊತ್ತಾಗ್ಲಿ ಅವ್ರಿಗೂ.
ರೀ ರೀ ನಿಂದ ಅಮ್ಮಯ್ಯ ಅಂತೀನ್ರಿ. ರೀ ರೀ ಪ್ಲೀಸ್ ಕಣ್ರಿ, ನನ್ ಕಳಿಸ್ಬೇಡ್ರಿ. ಆಮ್ಯಾಗ ನಮ್ಮ ಅತ್ತೆ ಎಲ್ಲ ಬೇಸ್ ನೋಡ್ಕೊಳಕಿಲ್ರಿ. ಆಕಿ ಏನ್ ನನ್ನೊಂದು ಇಟ್ಟಾಕ್ತಾಳೇನ ನೋಡ್ಕೊಳಕಿಲ್ರಿ, ಪ್ಲೀಸ್ ರೀ.
ಪ್ಲೀಸು ಇಲ್ಲ, ಬೂಸು ಇಲ್ಲ. ಹಾಂ, ಕರಿ ನಿಮ್ಮ ಅವನ ಅಂತ ಹೇಳಿದ್ದು. ಏ ರುದ್ರಿಯಮ್ಮ, ಏ ರುದ್ರಿ ಅತ್ತೆ, ಬಾಯ್ಲಿ ಒಂಚೂರು ಹೊರಕ. ಅತ್ತೆ ಅಂತ ಬೇರೆ ಕರಿಬೇಕು ಈ ಮುಸುಡಿಯ. ಈ ಮುಸುಡಿನ ಮದುವೆ ಆಗಿರಕ್ಕ ಆಕಿನ ಅತ್ತೆ ಅಂತ ಕರ್ಬೇಕು. ಇರು ಬರ್ಲಿ ನಿಮ್ಮ ಅವ್ವ ನಿಮ್ಮಪ್ಪ. ಏ ರಾಜಪ್ಪ, ಬಾಯ್ಲಿ ಹೊರಕ.
ಅಯ್ಯೋ ಭಗವಂತ, ನನ್ನ ಮಗಳನ್ನ ಯಾಕೆ ಬ್ಯಾಗ್ ಹಿಡ್ಕೊಂಡು ಕರ್ಕೊ ಬಂದಿ? ನಮ್ಮ ಮಟ್ಟಿ ಮಗಳು ಕೈ ಅದಕ್ಕ ಯಾಕೆ ಕರ್ಕೊ ಬಂದಿ? ಏನ್ ಮಾಡಿದ್ಲು ನನ್ನ ಮಗಳು ಅಂತ ಕೆಲಸವ? ಅಯ್ಯೋ ಯಾಕೆ, ಏನೈತೆ ಕಲ್ಪನಾ?
ನಿನ್ನ ಮಗಳು ನಮ್ಮ ಮನ್ಯಾಗ ಬಂದವ್ರನ್ನೆಲ್ಲ ಎದಕ್ಕೆ ಬಂದಿರಿ ಎದಕ್ಕೆ ಬಂದಿರಿ ಅಂತ ಕೇಳ್ತಾಳ. ಈಕೆ ಏನಾರು ಸಂಪಾದನೆ ಮಾಡಿ ಕೊಟ್ಟಾಳ, ಇಲ್ಲಾಂದ್ರೆ ಕೊಡಕತ್ತಾಳ, ಇಲ್ಲ ಅಪ್ಪನ ಮನೆಯಿಂದ ಏನಾರು ತಂದು ಎರ್ದವಳ? ಎದಕ್ಕೆ ಕೇಳಬೇಕು ಎದಕ್ಕೆ ಕೇಳಬೇಕು ಅಂತ ಕೇಳ್ತಿರೋದು ನಿನ್ನ ಮಗಳು. ನಿಮ್ಮ ಮಟ್ಟಿ ಬಾಗ್ಲಾಗ ಇಟ್ಕೊಳ್ರಿ, ನಮ್ಮ ಮಟ್ಟಿ ಬಾಗ್ಲಾಗ ಬೇಡ. ಹಾಂ, ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತಿ. ನಮ್ಮ ಆವೆಲ್ ಹೋಗೋಣ ಕೂಗ್ರಿ. ಹಾಂ, ಕುಡ್ಕಪ್ಪ, ಮೂರೊತ್ತು ಕುಡ್ಕೊಂಡು ಕುಡ್ಕೊಂಡು ಶಾಲೆ ಬೇರೆ ಇಲ್ಲ. ಹಾಂ, ನಿನ್ನನ್ನು ಕೇಳಿರ್ಬೇಕಾದ್ರೆ ಶಾಲೆಗೆ ಹೋಗೋಣ ನನ್ನ ಗಂಡ ಅಂತ. ಯಾವ ಶಾಲೆ ಐತಿ? ಶಾಲೆ ಎರಡು ತಿಂಗಳು ರಜೆ ಕೊಟ್ಟಾರ, ಎಲ್ಲಿ ಹೋಗ್ತಾನ ಬಿಡ್ತಾನ ನೋಡ. ಹಾಂ, ಮನ್ಯಾಗ ಇಲ್ವೇ ನಮ್ಮ ಕೊಡ್ಕ ಮಾವ?
ಅಲ್ಲ ಕಣಲ್ಲ, ಹೆಣ್ ಕೊಟ್ಟು ಮಾವ ಕಣ್ಕೊಟ್ ದೇವ್ರು ಅಂತಾರ. ಹಾ, ನೀನೇನು ಹಿಂಗೆ ಮಾತಾಡ್ತಿ? ಹಾ, ನಿನ್ನ ಇಷ್ಟು ಬಂದ ಕರ್ಕೋಗಕ್ಕೆ ಇಷ್ಟು ಬಂದ ಕರ್ಕೊಂಬಂದ್ಬಿಡಕ್ಕೆ ಎತ್ಲ ಮಾಡಿ ನಾನು ಏನ್ರ ನನ್ನ ಮಗಳನ್ನ ನಮ್ಮ ಮಟ್ಟಿ ಬಾಗ್ಲ ಕರ್ಕೊಂಬಂದು ಬಿಡ್ಬೇಡ ನೀನು. ಹಾ, ಕರ್ಕ ಹೋಗು. ಹಾ, ಅದೇನು ಹೊಡೆದ ಬುಡ್ದಿ ಕಲ್ ಬುದ್ಧಿ ಕಲ್ಸ್ಕ, ಅದನ್ನ ಬಿಟ್ಟು ನಮ್ಮ ಮಟ್ಟಿ ಬಾಗ್ಲ ಕರ್ಕೊಂಬಂದು ಬಿಡಬಾರ್ದು ಅಷ್ಟೇ. ಹಾ, ಎದಕ್ಕೆ ಕರ್ಕೊಂಬತ್ತೀನಿ ನಮ್ಮ ಮಟ್ಟಿ ಬಾಗ್ಲಕ್ಕ?
ಏ ಯವ್ವ, ಏನೇ ಹೇಳಕತ್ತಿ? ನಾನು ನಮ್ಮನೆ ಬಾಗ್ಲಕ್ ಬರ್ಬಾರ್ದೆ? ನಾನ್ ನಿನ್ ಮಗಳು ಕಣೆ, ನನ್ನೇನು ಮಂದಿ ತರ ಮಾಡ್ತಿ? ನಾನೇನ್ ಹೊರಗಿನೋಳೆ? ನಾನು ಬರ್ಬೇಡ ಅಂತೀಯಲ್ಲ ಯವ್ವ ನೀನು. ಯವ್ವ, ನನಗೆ ಈ ಮನೆಯಾಗ ಒಂಚೂರು ಉಳ್ಗಲಿಲ್ಲ ಹಂಗಾರ.
ಅಲ್ಲ ಕಣಮ್ಮಿ, ನಿನ್ ಗಂಡ ನೋಡಿದ್ರೆ ಹಂಗನಕತ್ತಾನ ನಿಮ್ಮ ಅಪ್ಪನ ದೊಡ್ಡ ಕುಡ್ಕ ಹಂಗ ಹಿಂಗ ಅಂತ ಹೇಳಿ. ಹಾ, ನೀನ್ ನೋಡ್ಕೊಂಡು ಕುಂತಿ, ನಿನಗೂ ಏನಿಲ್ಲ ನಮ್ಮ ಅಪ್ಪನ ಬೈಬೇಡ್ಕಂಡ್ರಿ ಅಂತ ಹೇಳಕ್ಕ. ಹಾ ಹಾ, ಜಾಸ್ತಿ ಮಾಡ್ತೀಯೇನ? ಫಸ್ಟು ನಮ್ಮ ಮನೆ ಬಿಟ್ಟು ಹೋಗ್ತಿರು. ಹಾ, ನಮ್ಮ ಮನೆ ಬಾಗ್ಲಕ್ ಬರ್ಬೇಕು ಕುಡ್ದು ಅಷ್ಟೇ. ಆಗ್ಲೇ ಬಂದೈತಿ ಹೆಣ್ಣು ಹುಡುಗಿ. ಹಾ, ಗಂಡು ಮನೆ ಯಾಕೆ ಜಗಳ ಮಾಡ್ಕೊಳ್ಳೋದು, ಅಪ್ಪನ ಮನೆ ಯಾಕೆ ಬಂದು ಕುಂದ್ರದು. ಅಬ್ಬಬ್ಬ, ಇದೇ ಆಗ್ಬಿಡ್ತಿದ್ರದು ಬಿಡ ಅಲ್ದರು. ಹಾ, ಮೂರೊತ್ತು ಗಂಡು ಮನೆ ಯಾಕೆ ಏನಾರ ಅಂದು ಜಗಳ ಮಾಡ್ಕೊಂಡು ಬಂದು ಕುಂತ್ಕೊಂಡ್ಬಿಡುತ್ತೆ ಅಪ್ಪನ ಮನೆ ಯಾಕೆ. ಬರ್ಲಿ ಬೇಡ ಅಂತ ಅನ್ನಕ್ಕಿಲ್ಲ ನಾವೇನು. ಹಾಂ, ಅಪ್ಪನ ಮನೆ ಯಾಕೆ ಹೆಣ್ಮಕ್ಳು ಬಂದು ಹೋಗ್ಬೇಕು, ಹೆಂಗೆ ಬರ್ಬೇಕು? ಗಂಡನ ಜೊತೆ ಬರ್ಬೇಕು, ಖುಷಿ ಖುಷಿಯಾಗಿ ಹೋಗ್ಬೇಕು. ಅದನ್ನ ಬಿಟ್ಟು ಮೂರೊತ್ತು ಜಗಳ ಮಾಡ್ತಿರ್ತಾಳ, ಅದೇನು ಮಾಡ್ಕೊ ಬಂದವಳು ಇವತ್ತು ಕಾಣಿ.
ಅಲ್ಲ ಕಣೋ ರಾಕೇಶ, ಯಾಕೋ ನನ್ನ ತಂಗಿನ ಬ್ಯಾಗ್ ಹಿಡ್ಕೊಂಡು ಕರ್ಕೊಂಬಂದಿ? ಯಾಕ ನನ್ನ ತಂಗಿ ಏನಂದ್ಲು, ಏನಾಯ್ತಂತದು?
ಏ ಪ್ರಜು, ಅವಳನ್ನ ಮಾತ್ರ ಮನೆ ಒಳಗೆ ಸೇರ್ಸ್ಕೊಬೇಡ. ಹ್ಞೂ, ನಾನು ನಿನ್ನ ತಾಯಿಯಾಗಿ ಇಟ್ಕೊಂಡು ಹೇಳ್ತಾವನಿ, ಅವಳನ್ನ ಮನೆ ಒಳಗೆ ಸೇರ್ಸ್ಕೊಬೇಡ ಸೇರ್ಸ್ಕೊಬೇಡ ಸೇರ್ಸ್ಕೊಬೇಡ. ಅವಳನ್ನ ಮಟ್ಟಿ ಬಾಗ್ಲಕ್ಕೆ ಬರು ಕೂಡ್ದು ಅಷ್ಟೇ.
ಅಲ್ಲ ಕಣಯ್ಯವ್ವ, ನಾನು ನಮ್ಮ ಮನೆ ಬರ್ಬೇಡ ಅಂತಿ. ಆ, ನನ್ನ ಮ್ಯಾಗ್ ಪ್ರೀತಿ ಇಲ್ಲ ಯವ್ವ ನಿನ್ಗ? ಆ, ಈ ತರ ಅನ್ಬಿಟ್ಟಲ್ಲ ಇವನ ಎದುರುಗ. ಆ, ಇವ್ರು ಎದ್ದನ್ನ ನನ್ಗ ತಕೊಂಡು ಆ, ನನ್ನ ಮನೆ ಒಳಗ್ ಸೇರಿಸ್ದಂಗ ಬಿಡ್ದಂಗ ಮಾಡ್ತಾರೆ ಕಣಯ್ಯವ್ವ, ನಿಮ್ಮ ಅವ್ವ ನಿಮ್ಮಪ್ಪ ಸೇರಿಸ್ತಾ ಹೋದ್ರು ಅಂತೇಳಿ.
ಅಲ್ಲ, ನಿನಗೂ ಅದೇ ಹೇಳೋದು, ನಿನ್ನ ಗಂಡಂಗೂ ಅದೇ ಹೇಳೋದು. ಹ್ಞೂ, ನಿನ್ನ ಗಂಡ ನೀನು ಇಬ್ರು ಏನು ಅನ್ಕೊಂಬಿಟ್ಟಿರಿ? ಹಾಂ, ಆಗ್ಲೆಲ್ಲ ಹಿಂಗೆ ಜಗಳ ಮಾಡ್ಕೊಂಡು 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 ಅಟ್ಟಿ ಬಾಗ್ಲಕ್ಕೆ ಬರೋಕೆ ಎತ್ಲ ಮಾಡಿರಿ ಎತ್ಲ ಮಾಡಿರಿ ಅಂತ ಕೇಳ್ತಿರೋದು. ಆಗ್ಲೆಲ್ಲ ಬರ್ತೀರಿ. ಹಾಂ, ಇವಳು ತಪ್ಪು ಮಾಡೋಳೆ ಅಂತ ಅವನು, ಅವ್ನು ತಪ್ಪು ಮಾಡೋಳೆ ಅಂತ ಇವಳು. ನನಗೇನು ಇದನ್ನ ಕೇಳ್ಕೊಂಡು ಕೇಳ್ಕೊಂಡು ಕುತ್ಕೊಂಡು ತಲೆನೋವು ಅಂಟಕ್ಕಿಲ್ಲ ಏನ? ಹಾಂ, ನೀನೆಲ್ಲ ನೀನು ಕೈ ಸರಿ ಕಣಲ್ಲ ಕೇಳ್ಕ. ಹಾಂ, ಮನೆ ಬಾಗ್ಲಕ್ಕ ಕರ್ಕೊಂಬಂದು ಇಟ್ಕೊಳ್ಳೋದಿರ ನಿಮ್ಮ ಅವ್ನು ಮಾಡುವನು ಅಡುಗೆಯ. ಹಾಂ, ಅದನ್ನ ಬಿಟ್ಟು ನನ್ನ ಮಗಳನ್ನ ಎದಕ್ಕೆ ಮಾಡುವಂತಿ? ನನ್ನ ಮಗಳನ್ನ ಎದಕ್ಕೆ ಮಾಡುವ ಬ್ಯಾ ಮಾಡಬೇಕು? ಹಾಂ, ಸೊಸೆಯಾಗಿ ಬಂದವಳೆ ಅಂದ್ರೆ ಅತ್ತೆ ಮಾವಂಗೆ ಮಾಡ್ತಾಳೆ. ನಾ ನಿಮ್ಮನೆ ಧರ್ಮಛತ್ರ ಆದ್ರೆ ನೀವು ನಿಮಗೆ ಮಾಡ್ಕೊಳ್ರಿ, ನೀವು ಮಾಡ್ರಿ, ಬೇಡ ಅಂತ ಹೇಳಕ್ಕಿಲ್ಲ. ನನ್ನ ಮಗಳು ಎದಕ್ಕೆ ಮಾಡ್ಬೇಕು? ಆಗ್ಲೆಲ್ಲ ಇವಳನ್ನ ಕರ್ಕೊಂಬರೋದು.
ಏ ನಿನ್ನ ಮಗಳು ತಪ್ಪು ಮಾಡೋಳ ತಕ, ನಿನ್ನ ಮಗಳು ತಪ್ಪು ಮಾಡೋಳ ತಕ ಅಂತ ಕರ್ಕೊಂಬಂದು ಕರ್ಕೊಂಬಂದ್ಬಿಟ್ರೆ ಯಾರು ಇರ್ಸ್ಕೊಂತಾರ? ನಮ್ಮ ಮಟ್ಟಿ ಬಾಗ್ಲಕ್ಕೆ ಇರಿಸ್ಬೇಡ್ರಿ ಅಷ್ಟೇ.
ಅಲ್ಲಮ್ಮೋ, ನಿಮ್ಮ ಮಟ್ಟಿ ಧರ್ಮಛತ್ರ ಅಂತ ಕೇಳ್ತಿ, ಧರ್ಮಛತ್ರ ಆಗಿದ್ರೆ ನಾವ್ಯಾಕೆ ಮಂದಿನೆಲ್ಲ ಕರ್ಕೊಂಬರು? ಬೇಕಾಗಿರೋರು ಮಾತ್ರ ಕರ್ಕೊಂಬರೋದು, ಬಿಸಿ ಲೋಕರ್ನೆಲ್ಲ ಕರ್ಕೊಂಬರಕ್ಕೆ ಎತ್ಲ ಮಾಡಿ ನೀನು? ಹಾಂ, ನಮ್ಮಕ್ಕ ನಮ್ಮ ನನ್ನ ಚಿಕ್ಕಮ್ಮನ ಮಕ್ಕಳು ಅಂತ ನಾ ಕರ್ಕೊಂಬಂದಿರೋದು, ನಮ್ಮ ಅವ್ವ ಕರ್ಕೊಂಬಂದಿರೋದು, ನಾವೇನು ಎಲ್ಲಾರು ಕರ್ಕೊಂಬಂದಿಲ್ಲಲ್ಲ. ಇಂಥ ಮಾತೆಲ್ಲ ಆಡಕ್ ಹೋಗ್ಬೇಡ ಬೇ ನೀನು.
ಹೌದು ಕಣಲ್ಲ, ಧರ್ಮಚಿತ್ರವ ಅಂತ ಈಗಲೂ ಕೇಳ್ತೀನಿ ಕೇಳ. ಹ್ಞೂ, ಧರ್ಮಚಿತ್ರ ಹಾಕಿರೋದಕ್ಕೆ ತಾನೇ ಮಂದಿನೆಲ್ಲ ಕರ್ಕೊಂಬಂದು ಕರ್ಕೊಂಬಂದು ಇಟ್ಟಾಕೋದು ನೀವು. ಹಾಂ, ಹಾಕ್ಬೇಕು, ಎರಡು ಜನಕ್ಕೆ ಹಾಕ್ಬೇಕು, ಅಷ್ಟು ಜನಕ್ಕೆ ಹಾಕ್ಬೇಕು. ನನ್ನ ಮಗಳನ್ನ ಮಾಡ್ತಾನೆ ಹೋಗ್ಬಿಟ್ಟು ಅನ್ಬಿಟ್ಟು ಎಲ್ಲರೂ ಮಾಡಿಕ್ಕು ಅಂದ್ರೆ ಎಲ್ಲಿಂದ ಮಾಡಿಕ್ಕಳಲ್ಲ? ಎಲ್ಲಿ ಮಾಡಿಕ್ತಾಳ? ಹಾಂ, ಅವಳು ಹೆಣ್ಣು ಹುಡುಗಿ ತಾನೆ, ಅವಳಿಗೂ ಕರುಣೆ ಇರಕ್ಕಿಲ್ವೇ, ಪ್ರೀತಿ ಇರಕ್ಕಿಲ್ವೇ? ಅವಳು ಎಷ್ಟು ಅಂತ ಮಾಡ್ತಾಳ? ಅವಳು ಮಾಡೋದು ಹಂಗ ಐತಿ. ಹಾಂ, ನಿಮ್ಮ ಮನ್ಯಾಗ ಕರ್ಕೊಂಡೋಗಿ ಏನಾರು ಮಾಡ್ಕ, ನಂಗೆ ಅದು ಬೇಕಾಗಿಲ್ಲ. ಗಂಡ ಹೆಂಡತಿ ಅತ್ತೆ ಮಾವ ಎಲ್ಲ ಕರೆಷ್ಟು ಬೇಸ್ ಬಂದಿರಿ ಅಂದ್ರೆ ಅಟ್ಟಿ ಬಾಗ್ಲಾಕ್ ಬರ್ರಿ. ಇಲ್ಲ ಅಂದ್ರೆ ಹಗಲೆಲ್ಲ ನಿನ್ನ ಮಗಳು ತಪ್ಪು ಮಾಡೋಳು, ನಿನ್ನ ಮಗಳು ತಪ್ಪು ಮಾಡೋಳು ಅಂದ್ರೆ ನೀವು ಮಾಡಕ್ಕಿಲ್ಲ ಏನ? ಮಂದಿನೆಲ್ಲ ಕರ್ಕೊಂಬಂದು ಧರ್ಮಚಿತ್ರ ಮಾಡಿರಲ್ಲ, ಅವರು ಅಷ್ಟು ಕಳಿಸ್ರಿ. ಹಾಂ, ಮನೆಯಿಂದ ಹೊರಕ. ಆಮ್ಯಾಗ ನನ್ನ ಮಗಳು ಕರ್ಕೊಂಬಂದು ಬಿಡುವಂತೆ, ಕರ್ಕೊಂಡೋಗು ಫಸ್ಟು ಹೊರಕ, ನಿಮ್ಮ ಮನೆ ನಿಮ್ಮ ಮಟ್ಟಿಗೆ ಕರ್ಕೋಗು.
ಅಲ್ಲ ಬೇ, ನೀನೇನ ಬೇ ಹಿಂಗೆ ಬೈತಿ? ಸುಮ್ಕಿರವ, ಎದಕ್ಕೆ ಅವ್ರಿಗೆ ಹಂಗೆ ಬೈಯಕತ್ತಿ? ಸುಮ್ಕಿರು. ಹ್ಞೂ, ಈಗ ನಿನ್ನ ಮಗಳು ತಪ್ಪು ಮಾಡೋಳ, ಯಾರು ತಪ್ಪು ಮಾಡೋರು ಗೊತ್ತಿಲ್ಲ, ಸುಮ್ಕಿರು. ಬೈಯಕತ್ತಾರ ಏನದು ಕೇಳು ಮತ್ತೆ, ಸುಮ್ಕಿರವ.
ನಿನ್ಗ ನಿನ್ಗ ಕಾಲ್ ಮರಿ ತಕೊಂಡ್ ಬಿಡಿಯೋರು ಯಾರು ಇಲ್ಲ. ಹಾಂ, ತಂಗಿ ಮನೆ ಬಾಗ್ಲಕ್ ಬಂದಾಳ, ಹಾಂ, ಏನಾಯ್ತು ಏನು ಬಿಡ್ತು ಅಂತ ಕೇಳು ಅನ್ನೋದು ಬಿಟ್ಟು, ಹಾಂ, ಯಾರು ತಪ್ಪು ಅಂತ ಕೇಳ ಇರಬೇ. ಏನು ನಿನ್ನ ತಂಗಿನೇ ದೂಷಿಸ್ಬೇಕಂತ ಮಾಡ್ಕ ಏನು ಇದೇನ? ಹಾಂ, ಹೆಣ್ಣು ಮಗ ಅಟ್ಟಿ ಬಾಗ್ಲಕ್ಕ ಕರ್ದ ಹಗ್ಲೆಲ್ಲ ಕರ್ಕೊಂಬತ್ತಾನಂತ. ಹಾಂ, ಎದಕ್ಕೆ ಕರ್ಕೊಂಬರ್ಬೇಕ್ಲೆ? ಇರು, ಅವ್ನಿಗೆ ಐತಿ ಒಂಚೂರು, ಇನ್ನೂ ಒಂದು ನಾಲ್ಕು ಬಗ್ಲ ಬರ್ಬೇಕು.
ಅಲ್ಲಮ್ಮೋ, ಬೊಯ್ಯುವಂಥದ್ದು ಏನೈತಿ, ಬೈಸ್ಕೊಳ್ಳುವಂಥದ್ದು ಏನೈತಿ? ನಾನೇನು ಬೈಸ್ಕೊಂತೀನಿ? ಓ, ಇಂಥವೆಲ್ಲ ಮಾತಾಡಬೇಡ ನೋಡು, ಪರಿಣಾಮ ನೆಟ್ಕಿರಕ್ಕಿಲ್ಲ, ದೊಡ್ಡ ದೊಡ್ಡ ಜಗಳನೇ ನೋಡ್ದೈತವ ಇಲ್ಲಿ.
ಅಲ್ಲ ಕಣಲ್ಲ, ತಟೂಗಿದ್ದಿ ನೀನು. ಏನು ದೂರಂಕರ ಇಟ್ಕೊಂಡು ಅತ್ತೆ ಮಾವ ಅಂತ ಈ ಟಾರ್ವ. ಹಾಂ, ಇರು, ಹೆಣ್ ಕೊಟ್ಟಿರೋ ಮನೆಯವರು ಅತ್ತೆ ಅವಳ ಹೆಂಗ್ ಮಾತಾಡ್ಬೇಕು ಬಿಡ್ಬೇಕು, ಬಡ್ದ್ಬಿಡ್ತೀನಿ ಮಾಡ್ಬಿಡ್ತೀನಿ, ದೊಡ್ಡ ದೊಡ್ಡ ಜಗಳ ನಡೆದು ಬಿಡ್ತವೆ ಅಂತೀಯಲ್ಲ. ಹಾಂ, ನನ್ನ ಮಗಳನ್ನ ಮನ್ಯಾಗ ಕರ್ಕೋಗಿದ್ಯಲ್ಲಪ್ಪ ಮಾರಾಯ ನೀನು. ಕೆಲ್ಸಕ್ಕೆ ಹೋಯ್ತಿ, ಬತ್ತಿ ತಿಂತಿ ಬಿತ್ಕಂತಿ. ಹಾಂ, ನನ್ನ ಮಗಳು ಕೈ ಏನು ಕಷ್ಟ ಬೀಳ್ತಾಳೆ ಬಿಡ್ತಾಳೆ ಗೊತ್ತಾ ನಿನ್ಗೆ? ನಿಮ್ಮ ಅವ್ವ ಆಗ್ಲೆಲ್ಲ ಊರು ಸುತ್ತಕ್ಕೆ ಹೋಯ್ತಾಳೆ. ಹಾಂ, ಅಲ್ಲಿ ಇದು ಯಾರು ಸಾವುಕಾರನ ಮಗಂಗೂ ಅಡುಗೆ ಮಾಡಿಕ್ಬೇಕು. ಹಾಂ, ಸಾವುಕಾರನ ಮಗಂಗಂತೀನಿ, ಸಾವುಕಾರ ಹೆಂಡ್ರುಗ. ಹ್ಞೂ, ಸಂತಿಗೂ ಅಡುಗೆ ಮಾಡಿಕ್ಬೇಕು. ಅದ್ರಾಗ ಬೇರೆ ಈ ನೇಹನ್ನ ಕರ್ಕೊಂಬಂದು ಇಟ್ಕೊಂಡಿರಿ ಮನೆಯಾಗ. ಏನು ಧರ್ಮಚಿತ್ರ ಮಾಡ್ಕೊಂಡ್ಬಿಟ್ಟಿರೇನ ಎಲ್ಲಾರು ಕರ್ಕೊಂಬಂದು ಕರ್ಕೊಂಬಂದು ಇಟ್ಕೊಳಕ ನನ್ನ ಮಗಳು ಅಡುಗೆ ಮಾಡಿ ಇಡಕ್ಕ ಮುಂದೆ ಮುಂದಕ್ಕೆ? ಹಾಂ, ನನ್ನ ಮಗಳನ್ನ ಎತ್ಲ ಮಾಡಿರಿ ಮಾಡಿ ಮಾಡಿ ಇಡಕ್ಕ.
ಏನ ಯಾರ್ಯಾರು ಹೇಳ್ ಹೇಳ್ಬಿಟ್ಟು ಯಾರು ನಕ್ಕಿಟ್ಬಿಟ್ಟಾರು? ನಿನ್ನ ಮಗಳು ಅಡುಗೆ ಮಾಡಕತ್ತಾಳ ಏನ? ಇಲ್ಲಿ ಕೂತ್ ನಿಂತವಳೆಲ್ಲ ಬೋಸುಡಿ ತಲೆ ತಲೆ ಮೇಲೆ ಕುಟ್ಬಿಡ್ತೀನಿ ಕೇಳು ನಿನ್ನ ಮಗಳನ್ನ. ನಿನ್ನ ಮಗಳು ಒಂದಿನ ಅಡುಗೆ ಮಾಡಕ್ಕೊಳ ಕೇಳು, ನನಗೆ ಕ್ಯಾನ್ ಹತ್ತಿಸ್ಬೇಡ. ಹೋಗಿ ಮೊನ್ನೆ ಒಂದೇ ದಿನ ನೇಹಪುರ ಮನ್ಯಾಗ ಅಡುಗೆ ಮಾಡಿ ಬಂದಿರೋದು. ನಮ್ಮ ಮನ್ಯಾಗ ಒಂದಿನ ಅಡುಗೆ ಮಾಡಕತ್ತಾಳ ಏನ? ನಮ್ಮವನೇ ಮಾಡಿಡುದು. ಹ್ಞೂ, ನಮ್ಮವ್ವ ನಾಲ್ಕು ಗಂಟೆಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಏಳು ಗಂಟೆ ಅಷ್ಟೆಲ್ಲ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಹೊರಗೆ ಹೋಗೋದು. ಹ್ಞೂ, ನಮ್ಮವನಿಂದ ಮಾತಾಡ್ತೀನಿ, ನೀನು ಸುತ್ತಕ್ಕಿಲ್ಲ ಏನ? ಬೀದ್ ಬೀದಿನ? ಹಾಂ, ನೀನು ಸುತ್ತಕ್ಕಿಲ್ಲ? ನಮ್ಮವನೇನು ಸುತ್ತಳ ಬಿಡ್ತಾಳ ಅಂತಿ? ಹೆಣ್ಮಕ್ಳು ಅಂದ್ಮೇಲೆ ಹೊರಗೆ ಹೋಯ್ತಾರ, ಹೊರಗೆ ಹೋಗ್ದಂಗೆ ಇರ್ತಾರೆ ಏನ? ಮಂದಿ ಹತ್ರ ಮಾತಾಡ್ದಂಗೆ? ಹಾಂ, ನೀನು ಮಾತಾಡ್ದಂಗೆ ಇರ್ತಿ. ಈಟೆಲ್ಲ ಆದ್ಮೇಲೆ ನಿನ್ನ ಮಗಳು ಇಲ್ಲ ಬಿಟ್ಟು ಹೋಯ್ತು. ನಮ್ಮ ಮಟ್ಟಿ ಬಾಗ್ಲು ತಕ ನಾವು ಕರ್ಕೊಂಬಂದಿರಿ ಅಂದ್ರೆ ಕಾಲು ಮರಿನ ತಗೊಂಡ್ ಬಡಿಯೋದು. ಹೇಳತಕ್ಕ ತಾನೆ ಕೇಳ್ರಿ, ನಿಮ್ಮ ಮಗಳು ನಮ್ಮ ಮಟ್ಟಿ ಬಾಗ್ಲಿಗೆ ಬರೋಕ್ ಕೂಡುದು ಅಷ್ಟೇ. ಹಾಂ, ಏನಾರು ಮಾಡ್ಕೊಳ್ರಿ. ಹಾಂ, ತಾಲೆ ಕಿತ್ಕೊಂಡು ಹೋಗ್ತೀನಿ, ಹಿಂಗೆ ಮಾಡಿರಿ ಬಿಟ್ಟಿರಿ ಅಂದ್ರೆ ನಿಮ್ಮ ಮಗಳು ನಮ್ಗೆ ಬೇಕೇ ಆಗಿಲ್ಲ.
ಏ ತಾಲಿ ಕಿತ್ಕೊತೀನಿ ಅಂದಲ್ಲ, ಕಿತ್ಕೊಂಡು ಬಿಟ್ಟೋಲ್ಲ ನನ್ನ ಮಗಳನ್ನ. ಬಿಟ್ಟು ಹೋಯ್ತಿರಲ್ಲ. ಹ್ಞೂ, ತಾಲಿ ಇಟ್ಟು ಮಾತ್ರ ನನ್ನ ಮಗಳನ್ನ ಬಿಟ್ಟೋಗ್ಬೇಡ, ತಾಲಿ ಕಿತ್ಕೊಂಡು ಕಳ್ಸು. ಹ್ಞೂ, ನನ್ನ ಮಗಳು ಮನೆ ನಮ್ಮ ಮನೆ ಅಕ್ಕ ನನ್ನ ಗಂಡಿಲ್ಲ ಅಂತ ಬದುಕಲ್ಲ ನನ್ನ ಮಗಳು, ಬಿಟ್ಟೋಲ್ಲ ಬಿಟ್ಟೋಗಲ್ಲ.
ನಿನ್ನ ಮಗಳನ್ನೇ ಕಿತ್ತಾಕಂತಾನು. ಹಾಂ, ಇಲ್ದರ ದೌಲತ್ತಲ್ಲಾಡ್ತಾಳ. ಹಾಂ, ಇರು ಗಂಡ ಮನೆಯವರು ಏನಾರು ಮಾಡಲಿ ಏನಾರು ಬಿಡ್ಲಿ, ಒಳ್ಳೇದ್ಕ ಮಾಡ್ತಾರ. ಒಂದು ಒಳ್ಳೇದಾಗುತ್ತೆ ಒಂದು ಕೆಟ್ಟದಾಗುತ್ತಾ ಅನ್ನೋದು ಬಿಟ್ಟು ಜನಗಳು ಮಾಡಿದ್ರೆ ಬರೀ ಇಂಥ ಕೀಚು ಬುದ್ಧಿ ಕಲಿಯೋದ ಉಂಗ ಅವ್ವ ಮಗಳು ಹೇಳ್ಕೊಟ್ಟಿಯಲ್ಲ, ಕಿತ್ತಾಕಸು ನಿನ್ನ ಮಗಳ ಕೈಯಾಗ್ಲಿ. ಇನ್ನೊಂದು ಕಿತ್ತ ನಾನು ಮಾತಾಡೋಕಿಲ್ಲ, ಬಿಡೋಕಿಲ್ಲ. ನಿನ್ನ ಮಗಳನ್ನ ಮಟ್ಟಿ ಬಾಗ್ಲಕ್ಕೆ ಬರಬಾರ್ದು ಅಷ್ಟೇ. ಒಳ್ಳೆ ಬುದ್ಧಿ ಕಲ್ತ್ಮೇಲೆ ಕಳಿಸು.
ನೋಡ್ದ ನೋಡ್ದ, ಅವನನ್ನ ಇಷ್ಟಪಡಕ್ಕಿಲ್ಲ ಅಂದ್ರೆ ಪಟ್ಟಿಸ್ಬಿಟ್ಟು ನನ್ನ ಎಂತ ಪಾಡ್ ತರ್ಸ್ಬಿಟ್ಟೆ ನನ್ಗೆ. ಯವ್ವ, ನನ್ಗೆ ಬೀದಿಯಾಗ ನಿಂತ್ಕೊಂಡ್ ಜನಗಳೆಲ್ಲ.
ನೋಡಮ್ಮಟ್ಟ ಮಾಡ್ಬಿಟ್ಟಲ್ಲೇ. ಅಲ್ಲಿ ನೋಡು, ಎಲ್ಲಾರು ಹೆಂಗ್ ನೋಡ್ಕ ನಗಕತ್ಕ ನಕ್ಕಂತ ನಕ್ಕಂತ ಹೋಯ್ತವ್ರ ರೋಡಾಗೆಲ್ಲ. ಯವ್ವ, ನನ್ಗಿಂತ ಪರಿಸ್ಥಿತಿ ಬೇಡವೋ ಬೇಡ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟು ನಮ್ಮ ಅವ್ವ.
ಆದ್ರೂ ನೀನು ಏನಾರು ಅನ್ಕವ, ಬಾವನ ಜೊತೆ ಮಾತಾಡಿದ್ದು ನೀನು ಒಂಚೂರು ನಂಗೆ ಇಷ್ಟ ಅನಿಲ್ಲ. ಹ್ಞೂ, ಈ ಥರ ಯಾರಿಗೂ ಮಾತಾಡೋಕೆ ಹೋಗ್ಬಾರ್ದು ಬಿಡೆ ಅಬ್ಬೆ. ನೀನು ನಿನ್ನ ಮಗಳನ್ನು ಬಿಟ್ಟೋದ ನೋಡು. ಹ್ಞೂ, ಸುಮ್ಮನೆ ಏನಾರು ಏನ ಮಾಡು, ಇದು ಬಿಟ್ಟಿದ್ರೆ ಕರ್ಕೊಂಡು ಹೋಯ್ತಿದ್ದ ನೋಡು. ಏನಾರು ಮಾಡ್ಕ ಸಾಯರಿ ಬಿಡತ್ತಾವ. ಏ ನಡಿ, ಒಂಚೂರು ಹೊಲ್ದ ಹತ್ರ ಹೋಗಿ ಬರುವಂತೆ. ಈಗ ತಾನೇ ಹೊಲ್ದಿನ ಬಂದೆ, ಮತ್ತೆ ಹೊಲಕ್ಕೆ ಹೋಗಿ ನಡಿ. ಹಾಂ, ಏನಾರು ಕೆಲ್ಸಿದ್ರೆ ಕೇಮೆಗೆ ಇದ್ಬಿಟ್ಟು ಬರುವಂತೆ.
ಹೋಗ್ರಿ ಬಡ್ಡೆ ಇಕ್ಲ, ನೀನು ನನ್ನ ಮಗಳನ್ನ ಇಲ್ಲಿ ಇರ್ಸ್ಕೊಳಕಿಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಈ ಥರ ನಾಟಕ ಮಾಡಿದ್ದು. ಜಗಳ ಮಾಡಿದ್ರೆ ತಂದು ಬಿಟ್ಟೋಯ್ತಾನೆ ಬಿಟ್ಟೋಯ್ತಾನೆ ನನ್ನ ಮಗಳು ಅಂತ ಗೊತ್ತಿತ್ತು. ನಮ್ಮ ಮನೆಯಾಗೆ ಇರಲಿ ನನ್ನ ಮಗಳು, ಹೋಗು.
ಏನೇ ಚಲ್ಚವ, ಕೂಲಿಯ ಕೆಲ್ಗೂ ಹೋಗ್ತಿಲ್ವೇನೆ? ಹಾ, ಬಂದಿಲ್ಲಿ ಸುಜಾತಿ ಮನೆ ತಕ ಆರಾಮಾಗಿ ಕುಂತ್ಬಿಟ್ಟಿ, ಯಾಕ ಏನಾಯ್ತು?
ಏ ಇಲ್ಲ ಕಣಕ್ಕ, ಎಲ್ಲೂ ಕೂಲಿ ಸಿಕ್ತಿಲ್ಲ. ಅದಕ್ಕೆ ಹ್ಞೂ ನಮ್ಮ ಇವಳಿಗೂ ಎಲ್ಲ ಹುಡುಗ ನೋಡಕತ್ತಾರೆ, ಅದೇ ಇವ್ರ ಮಗು ನೋಡಕತ್ತಾರೆ ಅಂತಿರಲ್ಲ ನೋಡಿ, ಎಲ್ಲ ಮುಗಿದ್ಮ್ಯಾಗ ಒಟ್ಟಿಗೆ ಓಮ ಅಂದ್ಬಿಟ್ಟು ನಾವು ನಮ್ಮ ಅಕ್ಕನ ಸುಮ್ಮನೆ ನೀವೇ ಕಣ, ನಮ್ನೇನು ಕರ್ದಿಲ್ಲ. ನಮ್ಮ ಅಕ್ಕಂಗೊಂದು ನೀನಾರು ಹೋಗಿ ಬರೋಗೆ ನೀನು ಚಿಕ್ಕವ ಅಲ್ವಾ ಅಂದವಳೆ, ಹೋಗಿ ಬರ್ತೀನಿ ಕಣ. ಅದೆಲ್ಲ ಸರಿ, ನೇಹ ಎಲ್ಲೋದ್ಲಕ್ಕ? ಏ ಗೊತ್ತಿಲ್ವೇನೆ, ಆ ಲಕ್ಷ್ಮೀ ಮನೆಗೆ ಹೋಗೋಳ ಕಣೆ, ಸುಂದ್ರನೇ ಅಂತಲ್ಲ ಕರ್ಕೋಗಿರ್ಸಿರೋದು. ಹ್ಞೂ ಸುಂದ್ರ ಅನ್ನಂತಲ್ಲ, ನಿಂಗೆ ಎಲ್ಲಾರು ಬಾಡಿಗೆ ಮನೆ ಕೊಡಿಸ್ತೀನಿ ಅಲ್ಲೇ ಇರಕ್ಕ ಅಂತೇಳಿ. ಹ್ಞೂ ಅಲ್ಲೇ ಅವಳ ಕಣ. ಹೌದೇ ಸುಂದ್ರ ಅಂದವನೇ. ಓ ಸುಂದ್ರನ್ನ ಮಡಿಕೊಳಕ್ ಪ್ಲಾನ್ ಮಾಡೋಳ ಕಣ ಈಕೆ. ಹ್ಞೂ ಏನೋ ಛತ್ರಿ ಬಿಲ್ಲಿ ಮಾಡಕತ್ತಾಳ. ಅಬ್ಬಬ್ಬಬ್ಬ ಹೆಣ್ಮಕ್ಳು ಭಾರಿ ಬೇಸಿರಕ್ಕಿಲ್ಲಕಪ್ಪ, ಗನ್ಸತ್ ಮ್ಯಾಗ ಹೆಂಗ್ ಮಾಡ್ತಾಳ ನೋಡ.
ಅಲ್ಲ ಕಣೆ ಜಲ್ಜವ, ಆ ಗಂಡ್ ಸತ್ತಾನ ಪಾಪ ಹೆಣ್ಮಗಿ ಗಂಗ ಮಾತಾಡೋದು ಆಳ್ಗೊಂದ್ ಕಳ್ಳು ಅನ್ನಂಗ. ಆ ಅದೇನೋ ಅಂತಾರಲ್ಲ, ಇಕ್ತಿರೋದ್ ಮ್ಯಾಗ ಹೆಣ್ಮಗಿನ ಬಗ್ಗೆ ಕೆಟ್ಟ ಮಾತಾಡ್ಬೇಡ ಕಣಕ. ಹ್ಞೂ ಯಾಕಂಗ್ ಮಾತಾಡ್ತಿ ಪಾಪ ಅವಳೇನು ಅಂತ ನಮಗ್ ಗೊತ್ತೈತಿ.
ಏನೇ ಜಲ್ಜಕ್ಕ ಹೇಳ್ತಿರೋದು ನೀನು ನಿಜ ಏನೇ? ಅವಳು ಹಿಂಗೆ ಮಾಡ್ಕೊಂಡವಳೆ ನಂಬ ಮತ್ತೆ. ಏ ಒಂದು ತಿಂಗ್ಳಿಗೆ ಒಂದು ಹದಿನೈದು ದಿನಕ್ಕೆ ಯಾರು ಮಾಡ್ಕೊಂತಾರೆ ಸುಮ್ಮನಿರಕ್ಕ? ಅಲ್ಲ ಇದು ಇದ್ದಂಗೆ ಹೇಳಿದ್ರೆ ಎದು ಬಂದು ಎದೆಗೋದ್ರು ಅಂತ ಹಂಗಾಯ್ತು ಕಣ್ರೆ. ಹ್ಞೂ ಈಗ ಗಂಡ ಬೇರೆ ಇಲ್ಲ, ಮಕ್ಳು ಎರಡು ಹುಡುಗರು, ಅತ್ತೆ ನೋಡಿದ್ರೆ ಹಂಗವಳೆ. ಹಾಂ ಇಟ್ಕಂತಲ್ಲಿ ನೋಡ್ಕೋಬೇಕಾರೆ ಸುಂದ್ರ ಜೊತೆ ಕೊಡಾಡೋದು ಮಾಡೋದು ಮಾಡ್ತಿರ್ತಾಳ ಅಂತ ಅಲ್ಲಿ ಕಟ್ಕೊಂಡೆ ಅವಳು ನೋಡುವಂತೆ ಇರು. ಹಾಂ ಇನ್ನ ಏನು ಕಂಡಿ? ಅಲ್ಲ ಈ ಜಲ್ಜವ ಏನೋ ಮಾತಾಡಕತ್ತಾಳಲ್ಲ, ಇಲ್ಲೇ ನಿಂತ್ಕೊಂಡು ಕೇಳ್ಸ್ಕೊಂತೀನಿ ಇರು. ಏನೋ ಹೇಳಕತ್ತಾಳ, ನನ್ನ ಬಗ್ಗೆನೇ ಹೇಳ್ತಿರಂಗಳು, ಏನು ಹೇಳ್ತಿರ್ಬೋದು ಮಳ್ಳಿ ಇವಳು? ಅಲ್ಲ ಕಣೆ ನೀನು ಹೇಳ್ತಿರೋದು ದಿಟ ಏನೇ? ಹಾಂ ಸುಂದ್ರನ ಜೊತೆಗಳೇನೆ ಅವಳು. ಅಯ್ಯೋ ನೇಹಂಗೇನೆ ಬಂದಿರೋದು. ಹಾಂ ಇವಾಗ ಸುಂದ್ರ ಬೇರೆ ಊರ್ಗೌಡ ಆಗೋನಲ್ಲ, ಬುಟ್ಟಿಗೆ ಹಾಕಂತವಳೇನೋ ಕಣೆ ಹೆಂಗಾರೆ. ನಾನು ಯಾಕವ ಸುಳ್ಳು ಹೇಳಿ ಆಗ್ಲೆಲ್ಲ ಅವನ ಮನೆಯಾಗ ಕರ್ಸ್ಕೊಂತಾಳೆ. ಹಾಂ ಇವಾಗ ಫಸ್ಟು ಲಕ್ಷ್ಮೀ ಮನೆ ಹಾಕೊಂಡು ಭಾಳ ಹೋಯ್ತಿದ್ದಿಲ್ಲ, ಈಗ ಲಕ್ಷ್ಮೀ ಮನೆ ಹೋಯ್ತಾನೆ, ಆಗ್ಲೆಲ್ಲ ಹೋಯ್ತಾನೆ ಕಣೆ. ಹಾಂ ಅದು ಇದ್ರ ಮನೆ ಗೌಡ್ರ ಮನೆ ಇತ್ತಲ್ಲ, ಆ ಮನೆಯ ಅವಳಿಗೆ ಕೊಡಿಸ್ತೀನಿ ಅಂತಂದಿದ್ದಾನಂತೆ. ಏನೋ ನಡಿಯಕತ್ತೈತಿ ಕಣ, ಇವ್ರು ಒಳೊಳಗೆ ಏನೋ ನಡ್ಸಕತ್ತಾರ. ಯವ್ವ ಯವ್ವ ಯವ್ವ, ನಿನ್ನ ಬಾಯಾಕ ಮುಣ್ಣಾಕ ಲೋಪರ್ ಮುಂಡೆ, ನಿನ್ನ ಮನೆ ಹಾಳಾಗುವಾಗ ಎಂತ ಮಾತಾ ಆಡ್ತಿರೋದು ನೀನು? ಸೌಂದರ್ಯಕ ನೀನಾ? ನೀನು ಯಾವಾಗ ಬಂದೆ? ಏನು ಹಿಂಗೆ ಬೈಯಕತ್ತಿ ಯಾಕ? ನಾವು ಗೊತ್ತೈತೆ ಕಣೆ, ಗೊತ್ತೈತಿ. ನನ್ನ ಮಗ ಊರ್ಗೌಡ ಆಗೋನಲ್ಲ, ಊರ್ಗೌಡ ನೀವು ಎಲ್ಲ ಸೇರ್ಕೊಂಡು ನನ್ನ ಮಗನ ಬಗ್ಗೆ ಕೆಟ್ಟದಾಗ ಮಾತಾಡ್ಸಿ ನನ್ನ ಮಗನ ನನ್ನ ಸೊಸೆನೂ ದೂರ ಮಾಡ್ಬೇಕಂತ ತೀರ್ಮಾನ ತಗೊಂಡ್ಬಿಟ್ಟಿದೆ ಏನದು ನನಗೆ ಗೊತ್ತೈತಿ. ನೀನು ಅಲ್ಲಿ ಕಟ್ಗೌಡ ನನ್ನ ಮಗ ಮಾಡಿದ ಕೆಲಸ ಇದು ಅಂತೇಳಿ ಊರಾಗೆಲ್ಲ ಹೇಳ್ಕೊಂಬರಕತ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಇವತ್ತು ನೋಡಿ ಎದುರು ತಕ್ಲಕಂಡೆ ಆ ಹೆಣ್ಮಗ ಪಾಪ ಗಂಡ್ ಸತ್ತದ ದಿನ ಇಪ್ಪತ್ತು ದಿನ ಆಗೈತೆ, ಆ ಹೆಣ್ಮಗಿನ ಬಗ್ಗೆ ಕೆಟ್ಟದಾಗ ಒರೆಸ್ತಿರಲ್ರಿ. ನಿನ್ನಂತ ಸಮಾಜ ಇರೋದಕ್ಕೆ ಬಗ ಅಂತ ಹೆಣ್ಮಕ್ಳು ಬದುಕಕ್ಕಾಗದೆ ಇರೋಕ್ಕೂ ಆಗದೆ ಸತ್ತೋಯ್ತಾ ಇರೋದು. ನಡಕ ನಡಕಂಡು ಥೂ ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಇನ್ನೊಂದ್ಕಿತ ಏನಾರ ಹೆಣ್ಮಗಿನ ಬಗ್ಗೆ ನನ್ನ ಮಗನ ಬಗ್ಗೆ ಮಾತಾಡಿ ಅಂದ್ರೆ ಕಾಲಕ್ಕ ಬೂಟ್ ತಗ್ಸಿಗಾಕ್ಬಿಡ್ತೀನಿ ಬೋಟಿ ನಿನ್ಗೆ. ಕಾಲ್ ಮರಿ ಎಕಡೆ ತಕೊಂಡ್ ಬಾಳಕ್ಕಿಡೋದು ನಿನ್ಗೆ. ಏನು ನಾಟಕ ಕೊಡ್ತೀಯ ನೀನು? ನಾನು ಬಾಯಿ ಮುಚ್ಚಿಸ್ಬೋದು ಕಣೆ, ಊರವ್ರ ಬಾಯೆಲ್ಲ ಮುಚ್ಚು ಮೊದಲು. ಹಾಂ ನಿನ್ನ ಮಗ ಮಾಡ್ತಿರೋದೇ ಹಂಗೈತಿ, ಹಗ್ಲೆಲ್ಲ ಹೋಗ್ತಾನೆ ಅವ್ರ ಮನೆಯಾಕ. ಹಾಂ ಫಸ್ಟ್ ಹೋಗದಾರ ಹತ್ರ ಮಾಡು ಮೊದಲು. ಹಾಂ ನೇಹಕ ನೇಹಕ ಅಂತ ಅವಳು ಬಾಲ್ ಹಿಡ್ಕೊಂಡು ಕೂತಾನೆ. ಹಾಂ ಇವತ್ತು ಅಕ್ಕ ಅಂತಾರೆ, ನಾಳೆ ಏನ್ರ ಅಂತಾರೆ. ಅವನನ್ನ ಫಸ್ಟ್ ಕಟ್ನಿಟ್ಟಕ್ ತರ್ಕಲ್ಕ. ಕೈಯಾಗ ಏನಾಯ್ತು ನೋಡು ಒಂಚೂರು, ಈ ಚಪ್ಲಿಯ ತಕ್ಕಂದು ಬಾಯಿ ಒಳಗೆ ಸಿಗಾಕ್ಬಿಡ್ತೀನಿ, ಪುಚ್ಕೊಂಡು ಕುತ್ಕೊಂಡ್ಬಿಡ್ಬೇಕು. ನನ್ನ ಮಗನ ಬಗ್ಗೆ ಪಾಪ ಹೆಣ್ಮಗಿನ ಬಗ್ಗೆ ಕೆಟ್ಟ ಮಾತಾಡಿ ಅಂದ್ರೆ ನಿನ್ನ ಪರಿಣಾಮ ಇಟ್ಕಿರಕ್ಕಿಲ್ಲ ನೋಡ. ಆ ಅನುಮಾನ ಬರ್ದೇ ಇರೋರ್ಗು ಅಕ್ಕ ತಮ್ಮ ಸಂಬಂಧ ಇರೋರ್ಗು ಅಕ್ಕ ತಮ್ಮನ ಸಂಬಂಧ ಇರೋರ್ಗು ಕತೆ ಕಟ್ಟಿ ನೀನು ನಾಟಕ ಮಾಡ್ತೀಯೇನ? ತಗದಿ ಬೂಟ್ ತೆಗೆದು ಬಾಯಾಗ ಸಿಕ್ಸ್ಬಿಡ್ತೀನಿ, ಮುಚ್ಚ ಬಾಯಿ ಅಂತ ಹೇಳಿದ್ದು.
ನೋಡಿದ್ರಲ್ಲ ವೀಕ್ಷಕರೇ, ಒಂದ್ ಹೆಣ್ಮಗ ಪಾಪ ಗಂಡಿಲ್ಲ ಯಾರು ಇಲ್ಲ ಅಂತ ನಿಂತಿದ್ರ ಏ ಏ ಈ ಸಮಾಜ ಅನ್ನೋದು ಹೆಂಗ್ ಮಾತಾಡುತ್ತೆ ಅಂದ್ರೆ, ಯಪ್ಪ ಬೇಡಪ್ಪ ಹೆಣ್ಮಕ್ಳ ಪರಿಸ್ಥಿತಿ. ಹಾಂ, ಹೆಣ್ಣಾಗ ಮಾತ್ರ ಹುಟ್ಟಬಾರ್ದು ಭಗವಂತ. ಹಾಂ, ಇನ್ನೂ ಗಂಡ ಬಿಟ್ರ ಹಾಂ ಸತ್ತಾಳಂದ್ರೆ ಇನ್ನೊಬ್ಬ ಇನ್ನೊಬ್ಬಾಕಿನ ಮದುವೆ ಆಗೋದು, ಇನ್ನೊಬ್ಬ ಜೊತೆ ಮಾತಾಡಿದ್ರು ಮಾತಾಡಕ್ಕಿಲ್ಲ. ಆದ್ರೆ ನೋಡ್ರಿ, ಆ ತಮ್ಮ ಅಂತ ಅಷ್ಟು ಅಕ್ರೆಯಿಂದ ನನ್ನ ಮಗ ಮಾಡಕತ್ತಿದ್ರ ನನ್ನ ಮಗನ ಬಗ್ಗೆನೇ ಕೇಳ್ತಾ ಮಾತಾಡ್ತಾರಲ್ಲ. ಅಬ್ಬೊಬ್ಬ, ಇಂಥ ಜನಗಳಿಂದ ನೀ ಕಣಪ್ಪ ಹಾಂ ಈ ಸಂಸಾರ ಹಾಳಾಗೋದು, ಆ ಈ ಜೀವನ ಹಾಳಾಗೋದು, ಇದನ್ನೆಲ್ಲ ನಾವು ಅದೇನೋ ಅಂತಾರಲ್ಲ ಅನುಮಾನ ಬರ್ದೇ ಇರೋರ್ಗೂ ಅನುಮಾನ ಹುಡ್ಸಿ ನನ್ನ ಮಕ್ಳ ಜೀವನ ಹಾಳು ಮಾಡ್ಸೋದು ಇಂಥ ಸುಳೆ ಮುಂಡೇರೆ. ಇಂಥ ಮುಂಡೇರ್ ಜೊತೆ ಇದ್ರು ಇಲ್ದಂಗೆ ಸುಮ್ಮನೆ ಇರಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.